ಗವಿ ಗಂಗಾಧರೇಶ್ವರ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ ಬೆಂಗಳೂರಿನಲ್ಲಿ.
ಇಲ್ಲ ಅಣ್ಣ, ಇಲ್ಲಾಂದ್ರೆ ನಾನು ದೀಪು ನಂಬರ್ ಕೊಡ್ತೀನಿ ನೋಡಿ, ಅವ್ರನ್ನ ಕರ್ಕೊಂಡೋಗಿ ತೊಗೊಂಡೋಗಿ ಅವ್ರ ಹತ್ರ.
ಆ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ
ಸುವರ್ಣ ದೀಪು ನಂಬರ್ ಇಲ್ಲ, ಸುವರ್ಣ ದೀಪು ನಂಬರು,
ಕಾಲಭೈರವ ಮತ್ತು ಶಿವನಿಗೆ ಅರ್ಚ ಆರಾಧನೆ ಆದ್ಮೇಲೆ, ಅಭಿಷೇಕ ಆದ್ಮೇಲೆ ಕಡೇ ಶ್ಲೋಕ, ಕಡೇ ಶಾ ಪ್ರೇಯರು ಆ ಮಕ್ಕಳು ಏನ್ ಆಡ್ತಾರೆ ಅದನ್ನು ಹಾಡ್ತಾರೆ.
ಸುವರ್ಣ ಸುವರ್ಣ ದೀಪು ನಂಬರು. ಶ್ರೀನಿವಾಸ್ ಶ್ರೀನಿವಾಸ್ದು ಶ್ರೀನಿವಾಸ್ದು ತಗೊಳ್ಳಿ, ಹೇಳ್ತೀನಿ
ಅದು ಎಲ್ಲಿಂದ ಶುರುವಾಯಿತು ಅಂದ್ರೆ ಕರ್ಪೂರ ಗೌರಂ ಅಂತ ಮೋಸ್ಟ್ಲಿ ಕೇಳಿಸ್ಕೊಂಡ್ರೆ ಇಲ್ಲ ಗೊತ್ತಿಲ್ಲ. ಕರ್ಪೂರ ಗೌರಂ ಅಂದ್ರೆ
ತಗೊಳ್ಳಿ ಅಣ್ಣ. Nine seven
Shiva ಆದ ನೀನು, ಈ ಎಲ್ಲವನ್ನ, ಈ ಪ್ರಪಂಚವನ್ನ ಸಲಹುವನು ನೀನು.
nine seven three nine
ಕರ್ಪೂರ ಎಷ್ಟು ಬೆಳ್ಳಗಿರುತ್ತೆ, ಎಷ್ಟು ಸುಗಂಧ ಭರಿತವಾಗಿರುತ್ತೆ, ಅಷ್ಟೇ ಶುಭ್ರವಾದ ಶಿವ ನೀನು, ಅಷ್ಟೇ ಸುಗಂಧ ಭರಿತನಾದ ಶಿವ ನೀನು ಅಂತ ಶಿವನಿಗೆ ಆರಾಧನೆ ಕರ್ಪೂರ ಗೌರಂ. ಸದಾಶಿವಂ ಅಂತ ನೆಕ್ಸ್ಟ್ ಸ್ಟಾನ್ಸದಲ್ಲಿ ಹೇಳಿದ್ರು. ಸದಾಶಿವಂ ಅಂದ್ರೆ ಸದಾ ಶಿವನ ನೋಡಿ ನೀವು ಸದಾ
ಅಣ್ಣ, nine seven three nine
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹಸನ್ಮುಖಿ ನಗನಗ್ತಾ
three zero four seven zero.
ಎಲ್ರಿಗೂ ಒಳ್ಳೇದು ಬಯಸೋನು Shiva ಅಂತ ಸದಾಶಿವಂ.
ಆಯಿತಾ?
ಭುಜಗೇಂದ್ರ ಹಾರಂ ನೆಕ್ಸ್ಟ್ ಪದ ಇದ್ದಿದ್ದು ಭುಜಗೇಂದ್ರ ಹಾರಂ.
ಮಾಡಿ.
ಭುಜಗೇಂದ್ರ ಹಾರ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ಸಂಸ್ಕೃತ ಭುಜಗ ಅಂದ್ರೆ ನಾಗರ ಹಾವು ಅಂತ. ನಾಗರ ಹಾವುಗಳನ್ನ ಸುತ್ತಕೊಂಡು ಕೊರಳು ಸುತ್ತು ಎಲ್ಲವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡು, ಯಾವ ಎಲ್ಲವನ್ನ ಹಿಡಿತದಲ್ಲಿ ಇಟ್ಕೊಂಡ್ರು ಅಂದ್ರೆ ಮನುಷ್ಯ ಬಹಳ ಮುಖ್ಯವಾಗಿ ಅಹಮ್ಮನ್ನ, ಅಹಂ ಅಂದ್ರೆ ಅಹಂಕಾರ. ಮನುಷ್ಯನಿಗೆ ಅಹಂಕಾರ ಅಷ್ಟು ಕೆಟ್ಟ ಒಂದು ನಡವಳಿಕೆ ಬೇರೆ ಯಾವುದೂ ಇಲ್ಲ. ಸೊ ಅಹಂಕಾರವನ್ನು ಅಹಂ ಅಹಂ ಈಗೋ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. ಈಗೋವನ್ನ ಹಿಡಿದಿಟ್ಕೊಂಡು ತನ್ನ ಎಲ್ಲ ಆಚಾರ ವಿಚಾರಗಳನ್ನ ಹಿಡಿತದಲ್ಲಿ ಇಟ್ಕೊಂಡು ಈಗೋ ಮತ್ತು ಸಾವು, ಡೆತ್ ಅಂಡ್ ಈಗೋ ಎರಡವನ್ನ ಗೆಲ್ಲೋದು, ಗೆದ್ದವನು ಯಾರು ಅಂದರೆ ಶಿವ ಅಂತ. ಸಮುದ್ರ ಮಂಥನ ಮಾಡಿದಾಗ ಆ ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ವಿಷ ಬಂದಾಗ ಆಚೆಗೆ ದೇವಾನ ದೇವತೆಗಳೆಲ್ಲ ಸತ್ತೋಗ್ತಾರೆ ಅಂತೇಳಿ ಆ ವಿಷವನ್ನ ನುಂಗದ ಅಂತ ವಿಷಕಂಠ ಯಾರು? ಶಿವ. ಇದು ಯಾಕೆ ಇಷ್ಟು ಈ ಶ್ಲೋಕದಲ್ಲಿ ನೀವು ಬಹಳಷ್ಟು ಈ ಶ್ಲೋಕದಲ್ಲಿ ಶಿವನ ಆರಾಧನೆ, ಶಿವನನ್ನ ಹೊಗಳಿದ್ದಾರೆ ಅಂದ್ರೆ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಅಪ್ಲೈ ಆಗತ್ತೆ. ಇದ್ರಲ್ಲಿ ಒಬ್ಬ ಮನುಷ್ಯ ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅಂದ್ರೆ ಅವನ ನಡ ನಡೆ ನುಡಿ ಆ ಕರ್ಪೂರ ಎಷ್ಟು ಬೆಳ್ಳಗಿರುತ್ತೋ ಅಷ್ಟು ಶುಭ, ಕ್ಲಾರಿಟಿ ಇರಬೇಕು. ಅಂದರೆ ಆಡುಭಾಷೆಯಲ್ಲಿ ಹೇಳೋದಂದ್ರೆ ಹೇಳೋದೊಂದು ಮಾಡೋದೊಂದಲ್ಲ. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಹೇಳಿ, ಏನು ಮಾಡೋಕ್ಕಾಗುತ್ತೋ ಅದನ್ನು ಹೇಳಿ, ಹೇಳಿದ್ದನ್ನು ಮಾಡಿ ಅಂತ. ಅಂದರೆ ನಾವು ಭಾಳ ಕರ್ಪೂರದಷ್ಟು ಪರಿಶುಭ್ರವಾಗಿರಬೇಕು ಅಂತ. ಮತ್ತೆ ನೀವೆಲ್ಲಾದರೂ ಒಂದು ಕಡೆ ಇದ್ದೀರಿ ಅಂದರೆ ನಾಲ್ಕು ಜನಕ್ಕೆ ಸಹಾಯ ಆಗೋ ಥರ ಇರಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗೋ ರೀತಿ ಇರಬೇಕು. ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಐದನೇ ಅವ್ನು ಬಂದ್ರೆ ಇವನ್ ಬಂದ ನೋಡಪ್ಪ ಅಂತ ಹೇಳ್ಬಾರ್ದು ಅಲ್ವಾ? ನಾಲ್ಕೈದು ಜನ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಯಾರೋ ಒಬ್ಬ ಐದನೇ ಅವ್ನು ಬಂದ್ರೆ ಏ ಇವನ್ ಬಂದ ನೋಡಪ್ಪ ಸುಮ್ಮನಿರ್ರಯ್ಯ ಅಂತ ಹೇಳ್ಬಾರ್ದು. ಏ ಇವನ್ ಬಂದ ಕಣೋ ಒಳ್ಳೇದಾಯ್ತು, ಬಂದಿದ್ದು ಒಳ್ಳೇದಾಯ್ತು ಅಂದ್ರೆ ಒಬ್ಬ ಮನುಷ್ಯನ ನಡವಳಿಕೆ ಅಷ್ಟು ಪ್ಲೆಸೆಂಟ್ ಆಗಿರ್ಬೇಕು. ಸೊ ಅದನ್ನ ಆ ಮಂತ್ರದಲ್ಲಿ ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನು ನೋಡಿ ಭಾಳ ಖುಷಿ ಆಯ್ತು. ಅದು ಯಾರು ನಮಗೆ ಗೊತ್ತಿಲ್ಲ, ಯಾರು ಪ್ರಿನ್ಸಿಪಲ್ ಮೇಡಮ್ ಸೆಲೆಕ್ಟ್ ಮಾಡಿದ್ರು ಇಲ್ಲ ಯಾರು ಕಲ್ಚರಲ್ ಟೀಮ್ ಹೆಡ್ ಸೆಲೆಕ್ಟ್ ಮಾಡಿದ್ರು, ಆ ಆ ಶ್ಲೋಕ ನಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿ ಸ್ಟೇಜ್ ಮೇಲೆ ಸ್ಟೇಜ್ ಸ್ಟೇಜ್ ಫಿಯರ್ ಜೊತೆಗೆ ಹೋಗೋ ರೀತಿ ಅದನ್ನು ಆ ಮಕ್ಕಳು ಹಾಡಿ ಅದು ನೋಡಿದಾಗ ನನಗೆ ಒಂದು ಸ್ವಲ್ಪ ಖುಷಿ ಆಯಿತು. ಸೊ ಎಲ್ಲೋ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಅದನ್ನು ಕೇಳ್ಕೊಂಡು ಬರ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಪ್ರತಿ ಸೋಮವಾರ ಹೋದಾಗ ಸೊ ಅದು ಲಾಸ್ಟ್ ಸಾಂಸ್ಕ್ರಿಟ್ ಶ್ಲೋಕ ಇರುತ್ತೆ ಅದು ಆ ದೇವಸ್ಥಾನದಲ್ಲಿ. ಇತ್ತೀಚೆಗೆ ಭಾಳ ಜನ ನೋಡಿರ್ಬೇಕು, ಬೆಂಗಳೂರಿನಲ್ಲಿ ಎಲ್ಲೋ ಒಂದು ಕಡೆ ಒಂದು ಜಿಮ್ ಇದೆ. ಜಿಮ್ ಅಂದರೆ ಸೊ ಲೇಡೀಸ್ಗೆ ಎಕ್ಸ್ಕ್ಲೂಸಿವ್ ಲೇಡೀಸ್ಗೆ ಒಂದು ಮಾಡಿದ್ದಾರೆ. ಎಕ್ಸಸೈಸ್ ಹೇಳ್ಕೊಡೋದು ಲೇಡೀಸ್ಗೆ. ಏನು ಹೇಳ್ಕೊಡೋದು ಎಕ್ಸಸೈಸ್? ಬೆಳಗ್ಗೆ ಹೋಗಿ ಒಂಬತ್ತು ಎಂಟೂವರೆ ಒಂಬತ್ತು ಗಂಟೆ ಗಂಡ ಆಫೀಸ್ಗೆ ಹೋದ್ಮೇಲೆ ಇವ್ರು ಹೋದ್ಮೇಲೆ ಒಂದು ದೊಡ್ಡ ಹಾಲಲ್ಲಿ ಕೂರಿಸ್ಬಿಟ್ಟು ನಾವು ಬಟ್ಟೆ ಒಗಿತಾ ಇದ್ರಲ್ಲ, ಆ ಬಟ್ಟೆ ಒಗೆಯೋದನ್ನ ಹೇಳ್ಕೊಡೋ ಅಂದ್ರೆ ಬಟ್ಟೆ ಒಗೆಯೋ ಥರ ಒಂದು ಎಕ್ಸಸೈಸ್, ಪಾತ್ರೆ ತೊಳೆಯೋ ಥರ ಒಂದು ಎಕ್ಸಸೈಸ್. ಸೊ ಪಾತ್ರೆ ತೊಳೆಯೋವಾಗ, ಬಟ್ಟೆ ಒಗೆಯೋವಾಗ, ಅಡ್ ನಿಂತ್ಕೊಂಡು ಅಡುಗೆ ಮಾಡೋವಾಗ, ಸಗಣಿ ಮಕ್ರಿ ತಲೆ ಮೇಲೆ ಎತ್ಕೊಂಡು ಹೋಗುವಾಗ ಎಲ್ಲ ಭಾಳ ಚೆನ್ನಾಗಿದ್ರು. ಯಾವುದು ಕಾಂಪ್ಲಿಕೇಶನ್ಸ್ ಬರ್ತಿರ್ಲಿಲ್ಲ. ಈ ಬೆಂಗಳೂರು ಸಿಟಿಯಲ್ಲಿ ನೀವು ನೋಡಿದ್ರೆ ಆಸ್ಪತ್ರೆಗಳಲ್ಲಿ ಭಾಳಷ್ಟು ಕಾಂಪ್ಲಿಕೇಶನ್ಸ್. ಸೊ ಬಟ್ಟೆ ಒಗೆಯೋಂಗಿಲ್ಲ, ಅಡುಗೆ ಮಾಡೋಂಗಿಲ್ಲ, ಝೊಮ್ಯಾಟೊ, ಸ್ವಿಗ್ಗಿ ಮತ್ತು ಯಾವ್ದಾರ ಒಂದು ನಾಲ್ಕೈದು ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ. ಸೊ ಏನು ಬೇಕು ಅಂತ item number one two three four five six ಹಾಕಿ ಸೊ ಪೇ ಅಂತ ಹೇಳಿದ್ರೆ ಇಮಿಡಿಯೇಟ್ ಮನೆಗೆ ಡೆಲಿವರಿ ಬರುತ್ತೆ. ಸೊ ಮಕ್ಕಳು ಹದಿನಾಲ್ಕು ವರ್ಷ ಆ ಮಗು ವೆಯ್ಟ್ ಬಂದು ನಲವತ್ತೈದು ಐವತ್ತೈದು ಕೆ ಜಿ ಇರುತ್ತೆ. ಆ ಮಗು ಏನು ಸಾಧಿಸುತ್ತೆ ಹೇಳಿ ಜೀವನದಲ್ಲಿ? ಹದಿನಾಲ್ಕು ವರ್ಷಕ್ಕೆ ಐವತ್ತು ಕೆ ಜಿ ಬಂದರೆ ಆ ಮಗು, ಆ ಹುಡುಗ ಏನ್ ತಾನೇ ಸಾಧಿಸ್ತಾನೆ? ಹಳ್ಳಿ ಮಕ್ ಹಳ್ಳಿ ಮಕ್ಕಳು ಮತ್ತು ಆ ಮಗು ಅಂದರೆ ನೀವು ಎಲ್ಲ ಮೋಸ್ಟ್ಲಿ ಕೋಲಾರ ಟೌನ್ಗೆ ಬಂದಮೇಲೆ ನೀವು ಎಲ್ಲ ಕೋಲಾರ ಟೌನವ್ರು ಆಗ್ಬಿಟ್ಟಿದ್ರೆ ಏನೋ ಗೊತ್ತಾಗ್ತಾ ಇಲ್ಲ.
ಮಕ್ಕಳಿಗೆ ಜಂಕ್ ಫುಡ್ಸ್ ಅಂತ ಏನಿದೆ, ಜಂಕ್ ಫುಡ್ ಅಂದರೆ ಈ ಪಿಜ್ಜಾ, ಬರ್ಗರು ಆನ್ಲೈನ್ ಆರ್ಡರ್ ಮಾಡೋದು, ತರಿಸ್ಕೊಡ್ತೀನಿ ಹೋಟ್ಲಿಂದ ಮಾಡೋದು, ದಯವಿಟ್ಟು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿದ್ರೆ ಮಕ್ಕಳ ಆರೋಗ್ಯವು ಬೆಳೀತಾರೆ. ಭಾಳ ಕಾಂಪಿಟೇಷನ್ ಇದೆ ಮುಂದಿನ ದಿನಗಳಲ್ಲಿ, ಭಾಳ ಕಾಂಪಿಟೇಷನ್ ಅಂದರೆ ಭಾಳ ಕಾಂಪಿಟೇಷನ್. ಒಂದು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಷನ್ ಆಗಬೇಕಾದ್ರೆ ಇಷ್ಟು ಸೆಕೆಂಡಲ್ಲಿ ಇಷ್ಟು ಕಿಲೋಮೀಟರ್ ಕಂಪ್ಲೀಟ್ ಮಾಡಬೇಕು ಅಂತ ಇರುತ್ತೆ. ಸ್ವಲ್ಪ ಗಟ್ಟಿಮುಟ್ಟಾಗಿ ಮಕ್ಕಳನ್ನ ಬೆಳೆಸಿ, ಸ್ವಲ್ಪ ಸ್ಟ್ರಾಂಗ್ ಆಗಿ ಮಕ್ಕಳನ್ನ ಬೆಳೆಸಿದ್ರೆ ಆ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಇದರಲ್ಲಿ ಒಂದು ಫಿಸಿಕಲ್ ಟೆಸ್ಟ್ಗಳಲ್ಲಿ ಪಾಸ್ ಆಗ್ತಾರೆ. ಇಲ್ಲಾಂದರೆ ನಾವು ಮುದ್ದು ಮಾಡಿ ನಾವು ಅವನ್ನ ಸರಿಯಾಗಿ ಗಮನಿಸ್ಕೊಳ್ಳಿಲ್ಲ ಅಂದರೆ ಸೊ ಮುಂದಿನ ದಿನಗಳಲ್ಲಿ ಮಕ್ಕಳು ಕಾಂಪಿಟಿಷನಲ್ಲಿ ಹಿಂದೆ ಬೀಳುವಂಥ ಒಂದು ಸಮಯ ಇರುತ್ತೆ. ಸೊ ಇದಾದಮೇಲೆ ನೀವೆಲ್ಲ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಮಕ್ಕಳಿಗೆ ಏನು ಇಂಟ್ರೆಸ್ಟು, ಸೊ ಅದೆಲ್ಲ ಈ ಕಾಲದಲ್ಲಿ ಎಲ್ಲ ನೀವು ಆಲ್ರೆಡಿ ಡಿಸೈಡ್ ಮಾಡಿ ಡಾಕ್ಟರ್ ಆಗಬೇಕಾ ಇಂಜಿನಿಯರ್ ಆಗಬೇಕಾ ಅಂತ. ಡಾಕ್ಟರ್ ಆಗಬೇಕಾ ಇಂಜಿನಿಯರ್ ಆಗಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಸಾಲದು, ಮಗುಗೂ ಆಸೆ ಇರಬೇಕು ನಾನು ಡಾಕ್ಟರ್ ಆಗಬೇಕು ಅಂತ. ಮಗುಗೆ ನಾನೇನೋ ಒಳ್ಳೆ ಲಾಯರ್ ಆಗಬೇಕು ಕರಿ ಕೋಟ್ ಹಾಕೊಂಡು ಅಂತ ಭಾಳ ಇಂಟ್ರೆಸ್ಟಲ್ಲಿ ಒಂದು ಮೋಟಿವೇಶನ್ ಮಾಡ್ತಾ, ಇಲ್ಲ ಇಲ್ಲ ಪಕ್ಕದ ಮನೆಯವರು ಇಂಜಿನಿಯರಿಂಗ್ ಆಗಿದ್ದಾರೆ, ನೀನು ಇಂಜಿನಿಯರ್ ಮಾಡಬೇಕು, ನಮ್ಮ ದೊಡ್ಡಪ್ಪನ ಮಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ನೀನು ಎಂ ಬಿ ಬಿ ಎಸ್ ಆಗಬೇಕು. ಯಾಕಿದು ಎಕ್ಸಾಂಪಲ್ ಈ ಟೈಮಲ್ಲಿ ಹೇಳಿದೆ ಅಂದರೆ, ಮಕ್ಕಳ ಇಂಟ್ರೆಸ್ಟ್ ವಿರುದ್ಧವಾಗಿ ಯಾವ್ದನ್ನು ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ನೀವು ಸ್ವಲ್ಪ ಒಂಚೂರು ನೋಡಿ, ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಏ ಯಾವುದ್ರಲ್ಲಿ ಆಸಕ್ತಿ ಇದೆ, ಯಾವುದ್ರಲ್ಲಿ ಆಸಕ್ತಿ ಇಲ್ಲ.
ಹೌದಾ?
ಮಗು ಫುಟ್ಬಾಲ್ಗೆ ಹಾಕಿ ನನ್ನ ಅಂತ ಕೇಳಿದ್ರೆ ಇಲ್ಲ ಇಲ್ಲ ಕ್ರಿಕೆಟ್ಗೆ ಹೋಗು ಅನ್ನೋದು. ಫುಟ್ಬಾಲ್ಗೆ ಹಾಕಿ ನೋಡಿ, ಸ್ವಲ್ಪ ಫ್ರೀಡಮ್ ಕೊಟ್ಟು ನೋಡಿ. ನನಗೆ ಹಾಕಿ ಆಡಬೇಕು ಅಂದರೆ, ಏಯ್ ಹಾಕಿ ಯಾರೂ ಆಡೋದಿಲ್ಲ, ನೀನು ಕಬಡ್ಡಿ ಆಡ, ಗೇಮ್ಗೆ ಸೇರ್ಕೋ ಸ್ಕೂಲಲ್ಲಿ. ಸೊ ಯಾಕೆ ಇದನ್ನು ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂದರೆ, ಯಾವತ್ತೂ ಮಕ್ಕಳ ಇಂಟ್ರೆಸ್ಟ್ ಎಗೆನೆಸ್ಟ್ ಹೋಗಬೇಡಿ. ಮಕ್ಕಳ ಇಂಟ್ರೆಸ್ಟ್ ಎಗೆನೆಸ್ಟ್ ಹೋದ್ರೆ ಅದು ತುಂಬ ದಿವಸ ಆ ಮಗು ಅದರಲ್ಲಿ ಸಸ್ಟೈನ್ ಆಗೋದಿಲ್ಲ. ಎಲ್ಲ ಒಂದು ಕಡೆ ಆ ಮಗು ಇಂಟ್ರೆಸ್ಟ್ ಕಳ್ಕೊಂಡು, ಅಯ್ಯೋ ನಾವು ಏನು ನಮ್ಮ ಅಪ್ಪನಿಗೋಸ್ಕರ ಮಾಡಬೇಕು, ನಮ್ಮ ಅಮ್ಮನಿಗೋಸ್ಕರ ಮಾಡಬೇಕು ಅಂತ ಹೇಳಿ ಆ ಮಗು ಇಂಟ್ರೆಸ್ಟ್ ಕಳ್ಕೊಳ್ಳುತ್ತೆ. ಮತ್ತು ಅದರಲ್ಲಿ ಒಂದು ಪರ್ಫಾರ್ಮೆನ್ಸ್ ಕೂಡ ಅರ್ಧಂಬರ್ಧ ಆಗುತ್ತೆ.